ಹರದಾಡು ಮನ ಬಾಳ
ಏನ್ರಿಪ್ಪ?
ಇರ್ಬೇಕ ಬಿಗತ್ತ. ನೀ ಗದ್ಲ ಮಾಡಿರ ಗದ್ಲ ಮಾಡಿರ ಗಂಡನ ಮನ್ಯಾಗ ಆಧಾರ ಗುರುತ. ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ. ನೀ ಗದ್ಲ ಮಾಡಿರ ಗಂಡನ ಮನ್ಯಾಗ ಆಧಾರ ಗುರುತ. ತಂಗಿ ಗಿಡದ ನನ್ನ ಕೆಳಗ ಬಿದ್ದು ಹೋದಂಗ ಕೊಳತ.
ನಡೆಯುವ ನಾರಿಗೆ ನಾಡಗ ಬರುತ್ತವ ಮಾತ. ಹರದಾಡುವ ಮನ ಬಾಳ ಇರ್ಬೇಕ ಬೇಗತ್ತ. ನಡೆಯುವ ನಾರಿಗೆ ನಾಡಗ ಬರುತ್ತವ ಮಾತ. ಹರದಾಡುವ ಮನ ಬಾಳ ಇರ್ಬೇಕ ಬೇಗತ್ತ. ನೀ ಗದ್ಲ ಮಾಡಿರ ನೀ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ.
ಏನಯ್ಯವ್ವ?
ತಂಗಿ ಗಿಡದ ಹಣ್ಣ ತೆಳಗ ಬಿದ್ದು ಹೋದಂಗ ಕೊಳತ. ನೀ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ. ತಂಗಿ ಗಿಡದ ಹಣ್ಣ ತೆಳಗ ಬಿದ್ದು ಹೋದಂಗ ಕೊಳತ.
ಏ ನಡೆ ನೋಡಿ ತೊಡಿಸುದ್ದ ಇರ್ಬೇಕ ನಿರತ. ಆರು ಮಂದಿ ಬಂದು ನಿನಗ ಮಾಡತಾರ ಗಾತ. ಯಾಕ ನಡೆ ನೋಡಿ ತೊಡಿಸುದ್ದ ಇರ್ಬೇಕ ನಿರತ. ಆರು ಮಂದಿ ಬಂದು ನಿನಗ ಮಾಡತಾರ ಗಾತ.
ಮೈ ತುಂಬ ಎಚ್ಚರಿರಲಿ, ಕುಂದ್ರ ಬ್ಯಾಡ ಮಾರತ. ಅತ್ತೆ ಮನ್ಯಾಗ ಕುತ್ತ ಬರ್ತಾವ, ನಡಿಬೇಕ ಸೋತ. ತಂಗಿ ಸಪ್ತಪದಿಗಿ ಸಪ್ತಪದಿಗೆ ಸತ್ವ ಗುಣ ಇದ್ರ ಕೆಮ್ಮತ್ತ ತಿಳಿ, ಗಂಡನ ಮನ್ಯಾಗ ಸೋಸಿ ನೋಡ್ತಾರ ಬಹಳ ಗಮ್ಮತ್ತ.
ಮತ್ತ ಬಹಳ ಗಮ್ಮತ್ತ. ಏ ನಡೆಯುವ ನಾರಿಗೆ ನಾಡಾಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ. ನಡೆಯುವ ನಾರಿಗೆ ನಾಡಾಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ.
ಮಾತ ಬೇಕ ಬೇಗತ್ತ. ಏ
ನೀ ಗದ್ಲ ಮಾಡಿರ, ನೀ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ.
ಏನ ಗೊರತ
ತಂಗಿ ಗೆಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಬಿದ್ದು ಹೋದಂಗ ಕೊಳತ.
ನೀ ಗದ್ಲ ಮಾಡಿರ ಗಂಡನ ಮನ್ಯಾಗ ಆದರ ಗುರುತ.
ಹೇಗ ಆದರ ಗೊರತ
ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಹೋದಂಗ ಕೊಳತ. ಏ ಕಾಮರತಿಗೆ ತಂದನ ಬೀರು ತಾಳಿ ಕಟ್ಟಿ ತೋರುತ್ತ, ತವರೂರ ಹೆಣ್ಣಿಗೆ ತಂಗಿ ಇಲ್ಲ ಶಾಶ್ವತ. ಏ ತಾಳಿ ಕಟ್ಟಿ ತಾಳಿ ಕಟ್ಟಿ ತಂದನ ಬೀರು ತಾಳಿ ಕಟ್ಟಿ ತುರುತ್ತ, ತವರೂರ ತಂಗಿ ಹೆಣ್ಣಿಗೆ ಇಲ್ಲ ಶಾಶ್ವತ.
ಮರತಿಗೆ ತುರುತ ಶಾಶ್ವತ.
ಗಂಡನ ಮನ್ಯಾಗ ಗಂಜಿ ಕುಡದು ಕಳಿಯವ ಹೊತ್ತ, ಹಣದ ಬಳಿಕ ಆಳಾಗಿ ಮಾಡಬೇಕು ಜೀತ.
ಒತ್ತ
ತಂಗಿ ಗಂಡುಳ್ಳ ಯಕ್ಕ ಗಂಡುಳ್ಳ ಘರತ್ಯಾಗಿ ಬಾಳವ ಬೆರತ, ಮನೆಯಾಗ ಕಾಮರತಿಗೆ ಕರೆದ ಹೇಳಳ ಮಾಯವ ತುರತ.
ಲ ಲ ಲ ಲ ಲ ಬಾಳವ ಬೆರತ ಮಾಯಕ್ಕ ಮಾತ. ಏ ನಡೆಯುವ ನಾರಿಗೆ ನಾಡಾಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ.
ಮಾತಾ ಕನೆರತ
ನಡೆಯುವ ನಾರಿಗೆ ನಾಡಾಗ ಬರುತ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ.
ಮಾತಾ ನೆರತ.
ನೀ ಗದ್ಲ ಮಾಡಿರ, ನೀ ಗದ್ದಲ ಮಾಡಿರ ಗಂಡನ ಮನೆಗ
ಏನ? ಏ
ಆದರ ಗೊರತ
ಆದರ ಗುರುತ. ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಹೋದಂಗ ಕೊಳತ,
ನೀ ಗದ್ಲ ಮಾಡಿರ ಗಂಡನ ಮನೆಗ ಆದರ ಗುರುತ.
ಆದರ ಗೊರತ
ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಹೋದಂಗ ಕೊಳತ.
ಏ ತಮ್ಮ ಬಿರುನ ಮಂಡಿ ಮಸವ ಎರಿಬೇಕ ಇವತ್ತ, ಹಾಲ ಬಾವಿಗೆ ಹೋಗಿ ನೀರ ತರಬೇಕ ಕೊಡ ಹೊತ್ತ.
ಇವತ್ತ ಕೊಡ ಹೊತ್ತ.
ಏ ತಮ್ಮ ಬಿರುನ ತಮ್ಮ
ಏಯ್
ತಮ್ಮ ಬಿರುನ ಮಂಡಿ ಮಸವ ಎರಿಬೇಕ ಇವತ್ತ, ಹಾಲ ಬಾವಿಗೆ ಹೋಗಿ ನೀರ ತರಬೇಕ ಕೊಡ ಹೊತ್ತ.
ಇವತ್ತ ಕೊಡ ಹೊತ್ತ.
ನಾಜುಕ ನಾರಿ ನೀರಿಗೆ ಹೊಂಟಲ್ ನಡ್ಕೋತ, ಸತಿ ಮನಸ್ಸ ನೋಡ್ಬೇಕಂತ ತಗದನ ಬೇತ.
ನಡಕೋತ ತೆಗೆದನ ಬೇತ.
ಗುರು ವೇಷ ಹಾಕಿ, ಗುರು ವೇಷ ಹಾಕಿ ನಗರ ಬಾವಿಗೆ ಬಂದನು ತುರ್ತ. ನೋಡ್ರಿ ಒಂಟಿ ಬಾಲಿ ಎಡಕ ಬಲಕ ಹಾಕಿದಳ ಚಿತ್ತ.
ಎಡಕ ಬಲಕ ಹರ್ಷಳ ಚಿತ್ತ. ಏ ನಡೆಯುವ ನರಿಗೆ ನಡಗ ಬರ್ತವ ಮಾತ್ರ, ಹರಿದಾಡುವ ಮನ ಬಾಳ ಇರ್ಬೇಕು ಬೇಗತ್ತ.
ಬೇಗತ್ತ
ನಡೆಯುವ ನರಿಗೆ ನಡಗ ಬರ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ್ತ. ನೀ ಗದ್ಲ ಮಾಡಿರ, ಏ ಗದ್ಲ ಮಾಡಿರ ಗಂಡನ ಮನೆಗೆ
ಏನು?
ಆದರ ಗೊರತ
ಆದರ ಗುರುತ. ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಹೋದಂಗ ಕೊಳತ,
ನೀ ಗದ್ಲ ಮಾಡಿರ ಗಂಡನ ಮನೆಗೆ ಆದರ ಗುರುತ.
ಆದರ ಗೊರತ
ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಹೋದಂಗ ಕೊಳತ.
ಏ ಕಾಮರತಿ ಅನ್ನ ಹಾಡಾಕತ್ತಿ 10 ವರ್ಷ ಆಯ್ಲಾಕತ್ತಿ, ಅವೇ ಪದ ಹಾಡ್ತಾನ.
ಏ ಅಣ್ಣ ಹಾಡ್ದಾಗ ರಾಗ ಬಾಳ ಚಂದ.
ಮತ್ತೆ ಮತ್ತೆ ಹೇಳ್ತಾನ, ತಂಗಿ ಪಟ್ಟಿ ಅಂಗಡಿ ಪಾರು ಅವೆಲ್ಲ ಇಲ್ಲಿ ಜನರುಡಿ ಹೆಂಗದ ಜನ,
ಹೌದು,
ಕಾಲ ಹೆಂಗಾಗ್ಯದ ಹಂಗ ಹೋಗ್ಬೇಕಾಗ್ಯದ.
ನೀವು ಬರ್ದಿಲ್ಲ ಬದನಾದಾರ ಕೈ ಎಂತಿಂತ ಹಾಡ ಬರ್ದು ಕೊಟ್ಟಿವಪ್ಪ.
10 ವರ್ಷ ಆಡ್ಲಕತ್ತಿ ಅವನೇ ಹಾಡಾಕತ್ತಿದಿ. ಏನ ಸಾಯಿ ಮಟ್ಟ ನಾನು ಅವನೇ ಹಾಡ್ತಾನ.
ಅವೇ ಹಾಡನ ಕರೆ ರಾಗ ಬಾಳ. ಏನ್ ರಾಗ ಏನ್ ತಾಳ್ಮೇಟ.
ಬಂದೋಬಸ್ತ್ ರಾಗದ ಇರ್ಲಿ ಕೇಳೋ. ಕಾಮರ ತೆಗಿಸಿ ತಂದು ನೋಡು ತಾಳ ಸುತ್ತಮುತ್ತ, ವೇಷ ಪುರುಷಗ ಕರದಾಳ ಕೊಡ ಹೊರಸರಂತ.
ಮತ್ತ ಕೊಡ ಹೊರಸಾರಿ ಅಂತ.
ಏ ಕಾಮರತ್ತಿಗೆ ಈ ಹಾಡು ಬರದ ಈಗ ಒಂದು 8 ದಿನದ ಒಳಗ ಎರಡೇ ಸ್ಟೇಜ್ ಹಾಡಿದೀವಿ, ಇದು ಎರಡನೇ ಸ್ಟೇಜ್ ಹಾಡೋದು.
ಹೌದಾ? ಇಲ್ಲ.
ದಾಟಿ ಯಾವ್ದ್ರಿ ಇದು?
ಚಸ್ಮಾ ಹಾಕಿ ಚಂದ ಕಾಣ್ತೀಯ ಓರಾಕಿ, ಗಾಗಲಾಕಿ ಗೆಚ್ಚ ಕಾಣ್ತೀಯ ಓರಾಕಿ,
ಊರಾಕಿ ಯಾವ ಊರಾಕಿ?
ನೀ ಸೀದ ಸಾದ, ನೀ ಸೀದ ಸಾದ ಹುಡುಗಿಯಲ್ಲ ಸೀಟ್ಯಾನಾಕಿ, ನೀ ಮನ್ಕಲ್ ಮಟ್ಟ ಪ್ಯಾಂಟ್ ಹಾಕುವ ಪ್ಯಾಟ್ಯಾನಾಕಿ, ನೀ ಸೀದ ಸಾದ ಹುಡುಗಿಯಲ್ಲ ಸೀಟ್ಯಾನಾಕಿ, ನೀ ಮೊಣಕಾಲ್ ಮಟ್ಟ ಪ್ಯಾಂಟ್ ಹಾಕುವ ಪ್ಯಾಟ್ಯಾನಾಕಿ.
ಹುಡುಗಿಯಲ್ಲ ಶೀಟ್ಯಾನಾಕಿ, ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ, ಸೀದ ಸಾದ ಹುಡುಗಿಯಲ್ಲ ಶೀಟ್ಯಾನಾಕಿ, ಪ್ಯಾಂಟ ಹಾಕುವ ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲ್ ಹಾಕಿ ಗಿಚ್ಚ ಕಾಣ್ತೀಯ ಊರಾಕಿ, ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲ್ ಹಾಕಿ ಗಿಚ್ಚ ಕಾಣ್ತೀಯ ಊರಾಕಿ.
ರಾಕೆ
ನೀ ಸೀದಾ ಸಾದ, ನೀ ಸೀದಾ ಸಾದ ಹುಡುಗಿಯಲ್ಲ ಚೀಟ್ಯಾನಾಕಿ,
ಯಾರು? ಹಯ್ಯ
ನಾಕೆ
ನೀ ಮನಕಲ್ ಮಟ್ಟ ಪ್ಯಾಂಟ ಹಾಕು ಪ್ಯಾಟ್ಯಾನಾಕಿ, ನೀ ಸೀದಾ ಸಾದ ಹುಡುಗಿಯಲ್ಲ ಚೀಟ್ಯಾನಾಕಿ, ನೀ ಪೆಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ.
ಪ್ಯಾಟ್ಯಾನಾಕೆ ಸೀಟ್ಯಾನಾಕೆ ಪ್ಯಾಟ್ಯಾನಾಕೆ.
ಕಾಮರತಿ ಸೀತ ತುಂಬಿ ನೋಡ ತಳ ಸುತ್ತಮುತ್ತ, ವೇಷ ಪುರುಷಗ ಕರದಾಳ ಕೊಡ ಹೊರಸರಿ ಅಂತ.
ಸುತ್ತಮುತ್ತ ಕೊಡ ಹೊರಸರಿ ಅಂತ.
ಕೊಡ ಹೊರಸರ ನನಗೆ ಕೊಡತಿ ಕೇಳ್ತಾನ ನಿಂತ, ಅರಸತ್ವ ತೇಜ ಪಲಕ್ಕಿ ಕೊಡ್ತೇನ್ರಿ ದತ್ತ.
ಕೊಡುತ್ತೇನ್ರಿ ದತ್ತ.
ನಿನಗೆ ಅರ್ಧ ರಜಕಿ, ನಿನಗೆ ಅರ್ಧ ರಜಕಿ, ಅರ್ಧ ರಜಕಿ ಕೊಡತೀನಂತ ಹೇಳ್ಯಾಳ ಮತ್ತ.
ಹೇಳ ಮತ್ತ
ಕೆಟ್ಟ ಕಾಮುಕನಾಗಿ ಕಾಮರತಿಗೆ ನಿಂತು ನೋಡುತ್ತ.
ಏ ನಡೆಯುವ ನರಿಗೆ ನಡಗ ಬರುತ್ತವ ಮತ್ತ, ಹರಿದಾಡುವ ಮನಬಾಳ ಇರ್ಬೇಕ ಬೆಗತ.
ಇರ್ಬೇಕ ನೇರತ
ನಡೆಯುವ ನರಿಗೆ ನಡಗ ಬರುತ್ತವ ಮಾತ, ಹರಿದಾಡುವ ಮನಬಾಳ ಇರ್ಬೇಕ ಬೆಗತ.
ತವ ಮಾತ ನಿರತ.
ತಂಗಿ ತಂಗಿ ಗದ್ಲ ಮಾಡಿರ, ಏ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ.
ಏ ಆದರ ಗೊರತ
ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಹೋದಂಗ ಕೊಳತ
ಏ ಗದ್ಲ ಮಾಡ್ಯಾರ ಗಂಡನ ಮನ್ಯಾಗ ಆದರ ಗುರುತ. ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಬೆದು ಹೋದಂಗ ಕೊಳತ.
ನಿಂದು ದೇಹ ಕೊಟ್ರ ಕೊಡ ಹೊರಸ್ತಿನ ಹಾಕ್ಯಾನ ಪಂತ. ಮಾತ ಕೇಳಿ ಕಾಮರತಿಗೆ ಕಣ್ಣ ತಿರುಗ್ಯಾವ ಸುತ್ತ. ನಿಂದು ದೇಹ ಕೊಟ್ರ, ನಿಂದು ದೇಹ ಕೊಟ್ರ, ನಿಂದು ದೇಹ ಕೊಟ್ರ ಕೊಡ ಹೊರಸ್ತಿನ ಹಾಕ್ಯಾನ ಪಂತ.
ಕೆನಪಂತ
ಮಾತ ಕೇಳಿ ಕಾಮರತಿಗೆ ಕಣ್ಣ ತಿರುಗ್ಯಾವ ಸುತ್ತ.
ತಿರುಗ್ಯಾವ ಸುತ್ತ.
ಗಂಡಕಾರಿ ಅರಗಡ ನೀರ ಹೊತ್ತು ಬೈಯುತ್ತ, ಅಡ್ಡ ಬಂದು ಕಾಮರತಿಗೆ ನಿಂತು ನೋಡುತ್ತ.
ಬೈಯುತ್ತ ನಿಂತು ಕಾಡುತ್ತ.
ಆಗ ಭಕ್ತಿದಿಂದ, ಆಗ ಭಕ್ತಿದಿಂದ ಪತಿಗೆ ಮನದಾಗ ನೆನೆ ತಳ ಸತತ.
ನೆನೆತಳ ಸತತ
ಬಂದ ಕೊತ್ತ ಬೈಲ ಮಾಡೋ ದೇವರಿಲ್ಲ ನಿನ್ನ ಹೊರತ.
ದೇವರಿಲ್ಲ ನಿನ್ನ ಹೊರತ. ಏ ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ. ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ.
ಬರ್ತಾವ ಮಾತಾ ಇರ್ಬೇಕ ಬೇಗತ.
ನೀ ಗದ್ಲ ಮಾಡಿರ, ನೀ ಗದ್ಲ ಮಾಡಿರ ಗಂಡನ ಮನೆಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಏ ಆದರ ಗುರುತ ಬಿದ್ದು ಹೋದಂಗ ಕೊಳತ,
ಏ ಗದ್ಲ ಮಾಡಿರ ಗಂಡನ ಮನೆಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಗಂಡನ ಮನ್ಯಾಗ ಆದರ ಗುರುತ ಹೋದಂಗ ಕೊಳತ.
ಏ ಶಿವನವರ್ವಿನ ಸಿದ್ಧ ನಿಜರೂಪ ತೊಟ್ಟನವರ ಹರತ, ತುಪ್ಪದಕ್ಕಿಂತ ಹೆಂಡತಿ ಮನಸ್ಸ ತಿಳಿ ಐತಂತ.
ತಿಳಿ ಐತೆಂತ.
ಏ ಶಿವನವರ್ವಿನ ಸಿದ್ಧ ನಿಜರೂಪ ತೊಟ್ಟನು ಮನ ಅರ್ಥ, ತುಪ್ಪದಕ್ಕಿಂತ ಹೆಂಡತಿ ಮನಸ್ಸ ತಿಳಿ ಐತಂತ.
ಅರ್ಥ ತಿಳಿ ಐತೆಂತ.
ಭಕ್ತಿಗೆ ಮೆಚ್ಚನಿ ಬೇಡಿದ ಕೊಡ್ತೇನೆ ಬೇಡ ಇವತ್ತ, ಅರಗೊಡ ಎದ್ದ ಕೊಣ ತುಂಬಲಿ ಬೇಡಿಯತ್ತಾರ್ಥ. ಹಿರನ ಹೊರಗೆ ಬೆತ್ತ, ಹಿರನ ಹೊರಗೆ ಬೆತ್ತ ಕೊಡ ಸುತಕ ಎಟ್ಟನು ಹಸ್ತ.
ಎಟ್ಟನ ಹಸ್ತ ಹೊರಗೆ
ಹಿರನ ಹೊರಗೆ ಬೆತ್ತ ಕೊಡ ಸುತಕ ಎಟ್ಟನು ಹಸ್ತ.
ಎಟ್ಟನ. ಏ ನಡೆಯುವ ನಾರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ.
ಮಾತಾ ಇರ್ಬೇಕ ಬೇಗತ
ನಡೆಯುವ ನರಿಗೆ ನಡಗ ಬರ್ತಾವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗತ.
ತವ ಮಾತಾ ಇರ್ಬೇಕ ಬೇಗತ.
ನೀ ಗದ್ಲ ಮಾಡಿರ, ನೀ ಗದ್ಲ ಮಾಡಿರ, ಏ ಗದ್ಲ ಮಾಡಿರ ಗಂಡನ ಮನಗ ಆದರ ಗುರುತ, ತಂಗಿ ಗೆಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಆದರ ಗೊರತ ಹೋದಂಗ ಕೊಳತ,
ನೀ ಗದ್ಲ ಮಾಡಿರ ಗಂಡನ ಮನೆಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಆದರ ಗೊರತ ಹೋದಂಗ ಕೊಳತ.
ಏ ಮಾಯದಾಟ ಮಾಡಿ ಮಡದಿಗೆ ಹಿಡಿಸನ ಭೂತ, ಸತ್ಯ ಪತಿವ್ರತ ಸತಿ ಗಂಡಗ ಮಾಡ್ಯಾಳ ಗುರುತ. ಏ ಮಾಯದಾಟ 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 ಮಾಡಿ ಮಡದಿಗೆ ಹಿಡಿಸನ ಭೂತ, ಸತ್ಯ ಪತಿವ್ರತ ಸತಿ ಗಂಡಗ ಮಾಡ್ಯಾಳ ಗುರುತ. ಮಿಸಲ ನೀರ ಕಾಸಿ ಎರಿಕೆ ಮಾಡ್ಯಾರ ಮಸ್ತ, ಸೀಗೆಕಾಯಿ ಹಚ್ಚಿತ್ ಕೆಳ ಮಾಯವ ಶಿಸ್ತ. ಏ ನಾದ ಕೇಳಿ ನಾದ ಕೇಳಿ ಕಂತನ ಹೇಳನ ಸಿದ್ಧರ ಚರಿತ, ಸದಾ ಮುಗುಳ ಸುಮಿತ್ರಾನ ಸಾಹಿತ್ಯಕ್ಕಾಗ್ಯಾನ ಸಾತ.
ಸಿದ್ಧರ ಚರಿತ ಸಾಹಿತ್ಯಕ ಆಗ್ಯಾರ ಸಾತ. ಏ ನಡೆಯುವ ನರಿಗೆ ನಡಗ ಬರ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ ಬೇಗ.
ಇರ್ಬೇಕ ಬೇಗತ.
ನಡೆಯುವ ನರಿಗೆ ನಡಗ ಬರ್ತವ ಮಾತ, ಹರಿದಾಡುವ ಮನ ಬಾಳ ಇರ್ಬೇಕ
ಬರ್ತವ ಮಾತ.
ಇರ್ಬೇಕ ಬೇಗತ.
ಬೇಗತ. ನೀ ಗದ್ಲ ಮಾಡಿರ, ನೀ ಗದ್ಲ ಮಾಡಿರ ಗಂಡನ ಮನಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ. ನೀ ಗದ್ಲ ಮಾಡಿರ ಗಂಡನ ಮನಗ ಆದರ ಗುರುತ, ತಂಗಿ ಗಿಡದ ನನ್ನ ತೆಳಗ ಬಿದ್ದು ಹೋದಂಗ ಕೊಳತ.
ಬಿದ್ದು
ನೀ ಚಸ್ಮಾ ಹಾಕಿ ಚಂದ ಕಾಣ್ತಿ ಯಾವ ಊರಾಕಿ, ನೀ ಗಾಗಲಾಕಿ ಗಚ್ಚ ಕಾಣ್ತಿ ಯಾವ ಊರಾಕಿ.
ರಾಕೆ ರಾಕೆ
ನೀ ಸಿದ ಸದ, ನೀ ಸಿದ ಸದ ಹುಡುಗಿ ಎಲ್ಲ ಸೀಟ್ಯಾನಕಿ, ನೀ ಮೊಳಕಲ್ ಮಟ್ಟ ಪ್ಯಾಟ್ಯಾಕು ಪ್ಯಾಟ್ಯಾನಕಿ.
ಏ ಸೀಟ್ಯಾನಕಿ ನೀ ಚಸ್ಮಾ ಹಾಕಿ ಚಂದ ಕಂತಿಯ ಊರಕ್ಕೆ, ಗಗಲಾಗಿ ಗಿಚ್ಚ ಕಂತಿಯ ಊರಕ್ಕೆ. ಚಸ್ಮಾ ಹಾಕಿ ಚಂದ ಕಂತಿಯ ಊರಕ್ಕೆ, ಗಗಲಾಗಿ ಗಿಚ್ಚ ಕಂತಿಯ ಊರಕ್ಕೆ.
ಚಂದ ಕಾಣ್ತಿ ಯಾವ ಊರಾಕಿ, ಗಾಗಲಾಕಿ ಗಿಚ್ಚ ಕಾಣ್ತಿ ಯಾವ ಊರಾಕಿ.
ನೀ ಸೀದಾ ಸದ, ನೀ ಸೀದಾ ಸದ, ನೀ ಸಾದಾ ಸೀದಾ ಹುಡುಗಿ ಅಲ್ಲ ಸೀಟ್ಯಾನಕಿ.
ಹೆಂಗ ಲಸೀಟ್ಯಾನಕಿ, ನೀ ಮೊಳಕಲ್ ಮಟ್ಟ ಪ್ಯಾಟಾಕು ಪ್ಯಾಟ್ಯಾನಕಿ.
ನೀ ಪೆಟ್ಟ ಪೆಟ್ಟ ಪ್ಯಾಟ್ಯಾನಕಿ, ಸೀದಾ ಸದ ಹುಡುಗಿ ಅಲ್ಲ ಸೀಟ್ಯಾನಕಿ.
ನೀ ಸೀದಾ ಸದಾ ಹುಡುಗಿ ಎಲ್ಲ ಸೀಟ್ಯಾನಕಿ, ನೀ ಪಿಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಕಿ.
ಪ್ಯಾಟ್ಯಾನಕಿ. ಆ ಆ ಆ
ಆ
ಲಾ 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 ಆ ಆ